ನಮಸ್ತೆ, ಹಸಿರು ಉಸಿರು ಚಾ ಚಾನಲ್ಗೆ ಭೇಟಿ ನೀಡಿ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದಂತಹ ನಿಮಗೆಲ್ಲರಿಗೂ ಈ ವಿಡಿಯೋಗೆ ಸುಸ್ವಾಗತ. ಇದು ನಾನು ಗಾರ್ಡನ್ನಿಗೆ ಒಂದು ಮೋಟಿವೇಶನ್ ವಿಡಿಯೋ ಆಗಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಒಂದು ಬಯಲಾದಂತಹ ಪ್ರದೇಶದಲ್ಲಿ ಗಾರ್ಡನನ್ನು ಯಾವ ರೀತಿ ನಿರ್ಮಾಣ ಮಾಡ್ಬೋದು, ಮಣ್ಣಿನಲ್ಲಿ ಯಾವುದೇ ಸತ್ವ ಇಲ್ಲ ಅಥವಾ ಯಾರ ಸಹಾಯವೂ ಇಲ್ಲ, ನೀರಿನ ಸಮಸ್ಯೆ ಕೂಡ ಇದೆ. ಇಂತಹ ಎಲ್ಲ ಸಮಸ್ಯೆ ನಡುವೆ ಕೂಡ ನಾವು ಮನಸ್ಸಿದ್ದರೆ ಮಾರ್ಗ ಅನ್ನುವ ಹಾಗೆ ಹೇಗೆ ಗಾರ್ಡನನ್ನು ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಮೋಟಿವೇಶನ್ ಆಗಿ ನಿಮಗೆ ತಿಳಿಸ್ತೀನಿ. ನಂತರ ವಿಡಿಯೋಗಳಲ್ಲಿ ಕಂಟಿನ್ಯೂಸ್ ಆಗಿ ನನ್ನ ಚಾನಲನ್ನು ವೀಕ್ಷಣೆ ಮಾಡಿ. ಆಗ ನಾನು ನನ್ನ ಗಾರ್ಡನಿನ ಸಂಪೂರ್ಣವಾದ ಮಾಹಿತಿಯನ್ನು ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಇದು ನಾನು ನನ್ನ ಮನೆಯನ್ನು ನಿರ್ಮಾಣ ಮಾಡಿ ಬಯಲಿನಲ್ಲಿ ಒಂದೂವರೆ ವರ್ಷದಲ್ಲಿ ಯಾವ ರೀತಿ ಗಾರ್ಡನನ್ನು ಮಾಡಿದ್ದೀನಿ ಎಂಬುದು ಒಂದು ಕಿರು ಪರಿಚಯ ಅಷ್ಟೇ. ಅದು ನಿಮ್ಮ ಕೆಲ ಎಷ್ಟೋ ಜನರಿಗೆ ಮೋಟಿವೇಶನ್ ಆಗ್ಬೋದು. ನಮಗಿಲ್ಲಿ ಯಾವ ರೀತಿ ಸೌಲಭ್ಯ ಕೂಡ ಇಲ್ಲ, ಆರ್ಥಿಕವಾಗಿರ್ಬೋದು, ಹಾಗೆ ಇಲ್ಲಿ ನೀರಾವರಿ ಕೂಡ ಹೆಚ್ಚಿಗೆ ಇಲ್ಲ, ತುಂಬ ದೂರ ಬಾವಿ ಇರೋದು. ಇದು ಎತ್ತರವಾದ ಪ್ರದೇಶ ಆದ್ದರಿಂದ ಇಲ್ಲಿ ಬಾವಿ ನೀರು ಕೂಡ ಬರಲಿಲ್ಲ. ನಾವು ಬಾವಿ ತೋಡಿ ಕೂಡ ಫೇಲ್ಯೂರ್ ಆಗಿದೆ. ಹಾಗೆ ಇದು ಮಣ್ಣು ಕೂಡ ಯಾವುದೇ ಸತ್ವ ಇಲ್ಲ. ಕಾರಣ ಅಂತ ಹೇಳಿದ್ರೆ ಇದು ತುಂಬ ಎತ್ತರವಾದದ್ದು, ಮತ್ತು ಇಲ್ಲಿ ನೋಡಿ ಎತ್ತರ ಕಾಣಿಸುತ್ತೆ ನಿಮಗೆ. ನಾವು ತುಂಬ ಮಣ್ಣನ್ನು ತೆಗೆದುಬಿಟ್ಟು ಮನೆ ಲೆವೆಲ್ ಮಾಡಿದ್ದು. ಇದು ಕಲ್ಲು ಪ್ರದೇಶ ಆಗಿತ್ತು, ಬಂಡೆಗಳೆಲ್ಲ ಇದ್ದು ಅದನ್ನೆಲ್ಲ ತೆಗೆದುಬಿಟ್ಟು ಜೆ ಸಿ ಬಿ ತುಂಬ ವರ್ಕ್ ಮಾಡಿ ಈ ಥರ ಬಯಲಾದನ್ನು ಮಾಡಿದ್ರಿಂದ ಮೇಲ್ಭಾಗದಲ್ಲಿ ಮಣ್ಣು ಫಲವತ್ತಾಗಿದೆ. ಆದರೆ ಇದು ತುಂಬ ಅಡಿಭಾಗ. ಈ ಬಾವಿ ತೋಡುವಾಗ ಜೇಡಿ ಮಣ್ಣು ಬರುತ್ತಲ್ಲ, ಆ ಥರ ಮಣ್ಣಿದು. ಮತ್ತು ಕಲ್ಲು ತುಂಬ ಕಲ್ಲಿದೆ ಈ ಭಾಗದಲ್ಲೆಲ್ಲ. ನಾನು ಗಾರ್ಡನಿನಿಂದ ಹಾಕಲಿಕ್ಕೆ ಮಾಡಿದ್ದೀನಿ ನೋಡಿ, ಈ ರೀತಿ ಕಲ್ಲಾದ ಮಣ್ಣು. ಆದರೆ ನಾನು ಮಾಡಿದಂತಹ ಗಿಡದ ಮಣ್ಣು ಈ ಮೇಲ್ಭಾಗದಲ್ಲಿದೆಯಲ್ಲ, ಆ ಮಣ್ಣನ್ನು ತರಿಸ್ಬಿಟ್ಟು ಜೆ ಸಿ ಬಿಯಲ್ಲಿ ಮಣ್ಣನ್ನೆಲ್ಲ ಕೆದಕಿಸಿ ಆ ನಂತರದಲ್ಲಿ ಹಾಕಿ ಜೆ ಸಿ ಬಿಲಿ ಹೊಂಡ ಮಾಡಿ ಮಾಡಿದಂತಹ ಗಿಡಗಳು. ಹಾಗೆ ನೀವು ನೆಟ್ಟರೆ ಯಾವ ಕಾರಣಕ್ಕೂ ಬರಲ್ಲ, ತುಂಬ ಮಣ್ಣಾದ್ರಿಂದ ನೋಡಿ ಈ ರೀತಿ. ಇಲ್ಲಿ ಯಾವುದೇ ರೀತಿ ನನಗೆ ಭೂಮಿ ಸಪ ಇದು ಕೂಡ ಇರಲಿಲ್ಲ, ಸಪೋರ್ಟ್ ಕೂಡ ಇಲ್ಲ, ಹಾಗೆ ಮನುಷ್ಯರು ಸಪೋರ್ಟ್ ಕೂಡ ಇಲ್ಲ, ಮನೆ ಸಪೋರ್ಟು ಇರಲಿಲ್ಲ. ಆದರೆ ತುಂಬಾ ಯಾರೂ ನಮಗೆ ಸಪೋರ್ಟ್ ಕೊಡಲಿಲ್ಲ, ಎಲ್ಲರೂ ಇದಾಗದ ಕೆಲಸ ಅಂತಲೇ ಹೇಳಿದ್ದು. ಆದರೆ ನನಗೆ ತುಂಬಾ ಹುಚ್ಚಿರೋದ್ರಿಂದ ನಾನು ಏನಾರು ಒಂದು ಸಾಧನೆ ಮಾಡೇ ಮಾಡ್ತೀನಿ. ನಾನು ಇದನ್ನು ಬೋ ಈ ಥರನೇ ಇದ್ದಿದ್ದು ಪೂರ್ತಿ ಬಯಲು ಈ ರೀತಿ ಇರಬಾರ್ದು, ಮನೆ ಸ್ವಲ್ಪ ಹಸಿರಾಗಿರಲೇಬೇಕು. ಹಸಿರಂದರೆ ಹಿಂಭಾಗದಲ್ಲಿ ಕಾಡೆಲ್ಲ ಇದೆ, ಆದರೂ ಹೂವಿನ ಗಿಡಗಳು ಬೇಕು ಅನ್ನುವಂತಹ ನನ್ನ ಹುಚ್ಚಿನಿಂದಾಗಿ ನಾನು ಒಂದೂವರೆ ವರ್ಷ ಸತತ ಪರಿಶ್ರಮದಿಂದ ಸ್ವಲ್ಪ ನರ್ಸರಿಗಳಿಗೆ ನಾನು ಖರ್ಚು ಮಾಡಿದ್ದೀನಿ, ಮಾಡಿಲ್ಲ ಅಂತಿಲ್ಲ. ಆ ಥರ ಮಾಡಿ ಗೊಬ್ಬರ ನಮ್ಮಲ್ಲಿ ಯಾವುದೇ ರೀತಿ ಗೊಬ್ಬರ ಕೂಡ ಇಲ್ಲ, ಎಲ್ಲ ನರ್ಸರಿಯಿಂದಲೇ ತರಬೇಕು. ಹಾಗೆ ತಂದು ಹಾಕಿ ಕೆಲವೊಂದು ಗಿಡವನ್ನೆಲ್ಲ ನಮ್ಮ ತವರು ಮನೆ ಮಲೆನಾಡಾದ್ರಿಂದ ಅಲ್ಲಿಂದ ಕೆಲವೊಂದು ಗಿಡವನ್ನು ತಗೊಂಡ್ಕೊಂಡು, ಇವೆಲ್ಲ ಅಲ್ಲಿದೆ ಗಿಡಗಳು, ಅಲ್ಲಿದ್ದೆಲ್ಲ ತಗೊಂಡು ಬಂದು ಹಾಕಿ ಈ ರೀತಿಯಾಗಿ ಪ ಸತತ ಪರಿಶ್ರಮದಿಂದ ಒಂದು ಹಂತ ತುಂಬ ಚೆಂದಾಗಿ ಅಂತ ಹೇಳಲಿಕ್ಕಾಗಲ್ಲ, ಒಂದು ಹಂತದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಚಿಕ್ಕದಾದ ಗಾರ್ಡನ್ ಒಂದು ನಿರ್ಮಾಣ ಆಗಿದೆ. ಅದನ್ನು ನೋಡುವಾಗ ತುಂಬ ಖುಷಿಯಾಗುತ್ತೆ. ಇದು ನೋಡಿ ಜಾಜಿ ಆಗಿದೆ. ಇದೇ ಥರ ಒಂದೊಂದು ಗಿಡ ಫುಲ್ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹೀಗೆ ನೀವು ಕೂಡ ನನ್ನ ವೀಡಿಯೋವನ್ನು ವೀಕ್ಷಿಸುತ್ತಿರುವ ಕೆಲವೊಬ್ಬರಿಗೆ ಗಾರ್ಡನ್ ಬಗ್ಗೆ ತುಂಬ ಆಸಕ್ತಿ ಏನಾದರೂ ನಿಮ್ಮಲ್ಲಿ ಇದ್ದರೆ, ನನ್ನ ಹತ್ರ ಜಾಗ ಇಲ್ಲ, ನಮಗೆ ಮಾಡಲಿಕ್ಕೆ ಸಮಯ ಇಲ್ಲ, ಯಾರ ಸಪೋರ್ಟ್ ಇಲ್ಲ ಅಂತ ಹೇಳೋರಿಗೆ ಅದು ಯಾವುದೂ ಕಾರಣ ಅಲ್ಲ. ನನಗೂ ಯಾವುದೇ ರೀತಿ ಸಪೋರ್ಟು ಇಲ್ಲ, ಯಾವುದೇ ರೀತಿ ಆರ್ಥಿಕವಾಗಿ ಕೂಡ ಸಪೋರ್ಟ್ ಇರಲಿಲ್ಲ. ಹಾಗೆ ನನ್ನ ಹತ್ರ ಸಮಯ ಕೂಡ ಹೆಚ್ಚಿರಲಿಲ್ಲ. ಇಡೀ ಮನೆ ಕೆಲಸವನ್ನು ಒಬ್ಬಳೇ ಮಾಡಬೇಕು, ಒಬ್ಬಳೇ ಮೇಂಟೈನ್ ಮಾಡಬೇಕು ಎಲ್ಲವನ್ನು. ಹಾಗಾಗಿ ಮನೆಯ ಯಜಮಾನ್ರಿದ್ದರು ಬೇರೆ ಕೆಲಸಕ್ಕೆ ಹೋಗೋದ್ರಿಂದ ಬೆಳಗ್ಗೆ ಹೋಗಿ ಸಂಜೆ ಬರುವಾಗ ಅವರ ಕೆಲಸವನ್ನು ಕೂಡ ಮಾಡಿಕೊಡಬೇಕು. ಆ ಮಧ್ಯ ಮಕ್ಕಳು ಹೀಗೆಲ್ಲವನ್ನು ನಿಭಾಯಿಸಿ ಮನೆಯ ಜವಾಬ್ದಾರಿ ಹಾಗೆ ಹೊರಗಿನ ಸಾಮಾಜಿಕ ಜವಾಬ್ದಾರಿಗಳಿರ್ತವೆ, ಫಂಕ್ಷನ್ ಅಂಥದ್ದೆಲ್ಲ ಅಟೆಂಡ್ ಮಾಡಿ ಉಳಿದಂತಹ ಸಮಯ ನಾನು ಟೈಲರಿಂಗ್ ನನಗೆ ನನಗಾಗಿ ಮಾಡ್ಕೊಳೋದ್ರಿಂದ ಅದನ್ನು ಸಮಯ ಕೊಟ್ಟು, ಹಾಗೆ ನನ್ನ ಕೆಲವೊಂದು ಇತರ ಹ್ಯಾಬಿಗಳಿಗೂ ಕೂಡ ಟೈಮ್ ಕೊಟ್ಟು, ಈ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆಯ ಸಮಯವನ್ನು ನಾನು ಗಾರ್ಡನಿಗೆ ಮೀಸಲಿಟ್ಟಿದ್ದೀನಿ. ಅದು ನನಗೊಂಥರ ಕೆಲಸ ಇದ್ದಂಗೆ. ಅದು ನಾನು ಫ್ರೀ ಸಮಯದಲ್ಲಿ ಗಾರ್ಡನ್ ಭೇಟಿ ಅಂತಲ್ಲ, ಗಾರ್ಡನಿಗೋಸ್ಕರನೇ ಒಂದಷ್ಟು ಟೈಮನ್ನು ಇಡಬೇಕಾಗತ್ತೆ. ಆ ರೀತಿಯಾಗಿ ಪರಿಶ್ರಮದಿಂದ ಮಾತ್ರ ಗಾರ್ಡನನ್ನು ಮಾಡಲಿಕ್ಕೆ ಸಾಧ್ಯ. ಹಾಗೆ ಮಾಡೋದ್ರಿಂದ ಅಯ್ಯೋ ಇದೆಲ್ಲ ಯಾರು ಮಾಡ್ತಾರೆ, ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತ ಎಣಿಸ್ಬೋದು. ಆದರೆ ಅದರಿಂದ ಒಂದೊಂದು ಈಗ ಒಂದು ಕೊನೆ ಬಿಟ್ಟರೂ ಕೂಡ ಎಷ್ಟು ಖುಷಿ ಕೊಡುತ್ತೆ ಬಾಳೆಕೊನೆ. ನಾವು ಎಷ್ಟೇ ದುಡ್ಡು ಕೊಟ್ಟು ತಂದರೂ ಆ ತೃಪ್ತಿ ಸಿಕ್ಕಲ್ಲ. ನಾವೇ ಕ್ರಿಯೇಟ್ ಮಾಡಿದಾಗ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಈ ಭಾಗದಲ್ಲಿ ಪೂರ್ವ ಭಾಗದಲ್ಲಿ ತುಂಬಾ ಬಿಸಿಲು ಬರುತ್ತೆ ನಮಗೆ. ಇಲ್ಲಿ ಬಿಸಿಲಂದರೆ ಸುಟ್ಟು ಹೋಗುವಂತಹ ಅನುಭವ. ಆ ಕರಾವಳಿ ಪ್ರದೇಶ ಆದ್ದರಿಂದ ಸಿಕ್ಕಾಪಟ್ಟೆ ಬಿಸಿಲಿನ ತಾಪಮಾನ ಜಾಸ್ತಿಯೇ ಇರುತ್ತೆ. ಬೇಸಿಗೆಯಲ್ಲಂತೂ ಇಲ್ಲಿ ನಿಲ್ಲಿಕ್ಕೆ ಕೂಡ ಆಗಲ್ಲ. ಬೆಳಗ್ಗೆ ಅಂತ ಹೇಳಿದ್ರೆ ಏಳು ಎಂಟು ಗಂಟೆಗೆ ಬಿಸಿಲು ಬಂದುಬಿಡುತ್ತೆ. ಬೆಳಗ್ಗೆ ಅಷ್ಟು ಕೆಲಸ ಮಾಡಲಿಕ್ಕೂ ಆಗಲ್ಲ. ಸಂಜೆ ಒಂದು ಸ್ವಲ್ಪ ಹೊತ್ತು ಮಾತ್ರ ಸಾಧ್ಯ. ಹಾಗೆ ನುಗ್ಗೆ ಗಿಡ ನೋಡಿ, ಅಂಥದ್ರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನಾವು ಮಾಡ್ಬೋದು. ಸಂಜೆ ಬೇರೆ ಕೆಲಸ ಇದ್ದರೆ ಇಲ್ಲಿ ಬರ್ಲಿಕ್ಕೆ ಕೂಡ ಆಗಲ್ಲ. ಹಾಗೆ ಜಾಗ ಇರೋದ್ರಿಂದ ಗಿಡಗಳೇನು ಪ್ರತಿನಿತ್ಯ ಒಮ್ಮೊಮ್ಮೆ ನೋಡದೆ ಹೋದರೂ ಕೂಡ ಅವು ಪಾಡಿಗೆ ಅವು ಬೆಳ್ಕೊಂಡಿರ್ತವೆ. ಹೇಗೆ ಇಲ್ಲಿ ಮೇಂಟೆನೆನ್ಸ್ ಕೂಡ ಕಷ್ಟ ಆಗುತ್ತೆ. ನಾವು ಜಾಗ ಎಷ್ಟು ಮಾಡ್ತಾ ಹೋಗ್ತೀವೋ ಹಾಗೆ ಅದನ್ನು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಕಷ್ಟ. ಈಗ ಮಳೆಗಾಲ ಮುಗಿದಿದೆ ನೋಡಿ, ಎಲ್ಲ ಕಳೆಗಳು ಹಾಗೆ ಉಟ್ಕೊಂಡಿದೆ. ಸ್ವಲ್ಪ ಮಟ್ಟಿಗೆ ಒಬ್ಬಳೇ ಆದ್ದರಿಂದ ಕ್ಲೀನ್ ಮಾಡಿದ್ದೀನಿ, ಆದರೆ ಆಗಲ್ಲ, ಒಬ್ಬಳಿಗೆಲ್ಲವನ್ನು ಮಾಡುವಾಗ ಸ್ವಲ್ಪ ನಿಧಾನ ಆಗುತ್ತೆ. ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆ ಅದು ಇದು ಬಂದರೆ ಎಲ್ಲವೂ ನಿಧಾನ ಆಗುತ್ತೆ. ಹಾಗೆ ಆದರೆ ನಿಮಗೊಂದು ಆಸಕ್ತಿ ಎಂಬುದಿದ್ದರೆ ಎಷ್ಟೇ ಕಠಿಣವಾದರೂ ಕೂಡ ನೀವು ಈ ಕೆಲಸವನ್ನು ಮಾಡ್ತಾ ಹೋಗ್ತೀರ.
ಹಳ್ಳಿಯಲ್ಲಿ ವಾಕಿಂಗ್ ಹೋಗ್ಲಿಕ್ಕೆ ಕೂಡ ಅಷ್ಟೊಂದು ವ್ಯವಸ್ಥೆ ಇರಲ್ಲ. ನಾವೀಗ ಕಾಡು ಮಧ್ಯೆ ಎಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ರಸ್ತೆಯಲ್ಲಿ ಹೋಗಲಿಕ್ಕೆ ಸಿಟಿ ಹಾಗೆ ಯಾವುದೇ ರೀತಿ ಸೌಲಭ್ಯಗಳಿರಲ್ಲ. ನಾನು ಬಾಡಿಗೆ ಮನೇಲಿದ್ದಾಗ ಡೈಲಿ ವಾಕ್ ಮಾಡ್ತಾಯಿದ್ದೆ. ಆದರೆ ಇಲ್ಲಿ ಸ್ವಲ್ಪ ಅದು ಅಸಾಧ್ಯದ ಕೆಲಸ. ಹಾಗೆ ನಮಗೆ ದೈಹಿಕವಾಗಿಯೂ ವಾಕಿಂಗ್ ಮಾಡಿದಷ್ಟೇ ನಮಗೆ ಸ್ಟ್ರೆಂತ್ ಬೇಕು ಅಂತ ಹೇಳಿದ್ರೆ ಈ ಗಾರ್ಡನಿಂಗ್ ಮಾಡೋದ್ರಿಂದ ನಿಜವಾಗ್ಲೂ ಸಿಕ್ಕತ್ತೆ. ಹಾಗೆ ಮಾನಸಿಕ ಸಂತೋಷ ಕೂಡ ಇದರಿಂದ ಸಿಕ್ಕತ್ತೆ. ನೀವು ಎಷ್ಟು ಒಂದು ಗಂಟೆ ವಾಕ್ ಮಾಡಿದ ಹಾಗೆ ಇಲ್ಲಿ ಒಂದು ಗಂಟೆ ಕೆಲಸ ಮಾಡಿದರೆ ಆ ದೈಹಿಕ ಮಾನಸಿಕ ಎಲ್ಲ ರೀತಿಯಂತಹ ಅನುಕೂಲಗಳು ಕೂಡ ಸಿಕ್ಕತ್ತೆ. ಆದರೆ ಎಲ್ರಿಗೂ ಜಾಗ ಇರಲ್ಲ. ಇರುವಂಥ ಜಾಗದಲ್ಲಿ ಕೂಡ ನೀವು ಸ್ವಲ್ಪ ಹೊತ್ತು ಈ ಗಾರ್ಡನಿಂಗ್ ಕೆಲಸ ಮಾಡಿ ನಂತರ ವಾಕಿಂಗು, ಈ ಸಿಟಿಗಳಲ್ಲೆಲ್ಲ ವಾಕಿಂಗ್ ಮಾಡ್ಬೋದು. ನಾನು ಬಾಡಿಗೆ ಮನೆಯಲ್ಲಿ ಅದೇ ರೀತಿ ಮಾಡ್ತಿದ್ದೆ. ದಿನಕ್ಕೊಂದು ಗಂಟೆ ಕಾಲ ಗಾರ್ಡನಿಂಗ್ ಮಾಡಿ ನಂತರದಲ್ಲಿ ವಾಕಿಂಗ್ ಎಲ್ಲ ಮಾಡಿ ಕೂಡ ಅದರಿಂದ ಕೂಡ ಖುಷಿ ಸಿಕ್ಕತ್ತೆ. ಸ್ವಲ್ಪ ಜಾಗ ಇದ್ದರೂ ತುಂಬಾ ಹೂ ಬಿಡುವಂತಹ ಗಿಡಗಳನ್ನು ಮಾತ್ರ ಹಾಕೋಬೇಕಾಗತ್ತೆ. ಈ ಹಣ್ಣಿನ ಗಿಡ, ತರಕಾರಿ ಎಲ್ಲ ತೀರಾ ಮಾಡಲಿಕ್ಕೆ ಹೋಗಬಾರ್ದು. ನಿಮಗೆ ತುಂಬ ಖುಷಿ ಕೊಟ್ಟ ಹೂವಿನ ಗುಲಾಬಿ, ದಾಸವಾಳ ಎಲ್ಲ ತುಂಬ ಈಸಿಯಾಗಿ ಬರುತ್ತೆ. ಮತ್ತು ಕೆಲವೊಂದು ಈಸಿಯಾದಂತಹ ಸ್ವೀಟ್ಸಿಂದ ಬರುವ ಒಂದೆರಡು ತಿಂಗಳಲ್ಲಿ ಹೂವಾಗಿ ಹೋಗುವಂತಹ ಗಿಡ, ಹೀಗಿದ್ದ ಗಿಡವನ್ನೆಲ್ಲ ಹಾಕ್ಕೊಬಿಟ್ಟು ನೀವು ಖುಷಿ ಪಡ್ಬೋದು ತುಂಬ ಕಡಿಮೆ ಜಾಗ ಇದ್ದಾಗ. ಈಗ ಹೀಗೆ ತುಂಬ ಜಾಗ ಇದೆ, ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಕೆಲವೊಂದು ಗಿಡವನ್ನು ಹಾಕ್ಕೊತ ಖುಷಿ ಪಡ್ಬೋದು. ಈ ಹಸಿರೆಂಬುದು ನೋಡಲಿಕ್ಕೆ ಎಷ್ಟು ಖುಷಿಯೋ ಅಷ್ಟೇ ಅದರಲ್ಲಿ ಕಷ್ಟಗಳು ತುಂಬಾ ಇದೆ. ಹಲವಾರು ರೋಗ ಬರುತ್ತೆ, ಎಷ್ಟೋ ಗಿಡಗಳು ಸತ್ತೋಗ್ತವೆ. ಏನು ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಖುಷಿಗೆ ಒಂದು ಸತ್ತೋಯ್ತು, ಇನ್ನೊಂದು ನೆಡಬೇಕಷ್ಟೆ. ತೀರಾ ಅದ್ರ ಬಗ್ಗೆ ಯಾವುದೇ ರೀತಿ ವ್ಯಾಮೋಹವನ್ನು ಇಟ್ಕೊಬಾರ್ದು. ಈಗ ಇಷ್ಟೊಂದು ಜಾಗ ಇರತ್ತೆ, ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಆದರೂ ಕೂಡ ಅದು ನಿಮ್ಮ ಖುಷಿ. ನಾನು ನಾನು ಮಾಡಿದಂತಹ ಈ ಗಾರ್ಡನ್ ಬಗ್ಗೆ ನಿಮಗೆ ಹೀಗೆ ಮುಂದಿನ ವೀಡಿಯೋಗಳಲ್ಲಿ ಪ್ರತಿಯೊಂದು ಗಿಡದ ಬಗ್ಗೆಯೂ, ಗಿಡ ಹೇಗೆ ಹೇಗೆ ಬೆಳೀತಾ ಇದೆ ಅನ್ನೋದ್ರ ಕೂಡ ಮಾಹಿತಿ ತಿಳಿಸ್ತಾ ಮುಂದೆ ವೀಡಿಯೋ ಮಾಡ್ತೀನಿ. ಹೀಗೆ ನನ್ನ ವೀಡಿಯೋವನ್ನು ನೋಡ್ತಾ ನನ್ನ ವೀಡಿಯೋಕ್ಕೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.